ಪದವೀಧರ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ನಾನು ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ 2001ನೇ ಇಸ್ವಿಯಲ್ಲಿ ನಗರಸಭಾ ಸದಸ್ಯನಾಗಿ, ಉಡುಪಿ ನಗರಸಭೆಯ ಸದಸ್ಯನಾಗಿ 2004ರಿಂದ 2004 ಮತ್ತು 8 ಎರಡು ಬಾರಿ ಶಾಸಕನಾಗಿ, 13ರಲ್ಲಿ ಮತ್ತೆ ಪುನಃ ಕೆಲವು ಷಡ್ಯಂತ್ರದಿಂದ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟರು. ಆಗ ಯಾರು ಪಕ್ಷದ ಅಭ್ಯರ್ಥಿ ಇದ್ದರು ಅವರ ಪರವಾಗಿ ಕೆಲಸ ಮಾಡಿ, 18ರಲ್ಲಿ ಮತ್ತೆ ಪುನಃ ಚುನಾವಣೆ ಭಾರತೀಯ ಜನತಾ ಪಕ್ಷದಿಂದ ಎದುರಿಸಿ ನಾನು 3 ಚುನಾವಣೆಯಲ್ಲಿ ಸ್ಪರ್ಧಿಸಿದಂಥ 4 ಚುನಾವಣೆ, ಒಂದು ನಗರಸಭೆ, 3 ವಿಧಾನಸಭಾ ಚುನಾವಣೆಯಲ್ಲಿ ಉಡುಪಿ ವಿಧಾನಸಭಾ ಕ್ಷೇತ್ರದ ಜನತೆ ನನಗೆ ಗೆಲುವನ್ನು ತಂದುಕೊಟ್ಟಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿಯೂ ನಾನು ಪದವೀಧರ ಮತದಾರರ ನನ್ನ ಮಾಡಿದ ಕೆಲಸದ ಸಾಧನೆಯ ಮೇಲೆ ಮತ ನೀಡ್ತಾರೆ ಅಂತ ಹೇಳುವಂಥ ವಿಶ್ವಾಸದ ಮೇಲೆ ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ. ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಾನು ಪೂರ್ಣಾವಧಿಯಾಗಿ ನನ್ನ ಕೆಲಸವನ್ನು ಮಾಡ್ತಾಯಿದ್ದೆನು, ಫುಲ್ ಟೈಮ್ ಕೆಲಸವನ್ನು ಮಾಡ್ತಾಯಿದ್ದೆನು. ಒಂದು ರೀತಿಯಲ್ಲಿ 94ರಿಂದ ನಾನು ಪಕ್ಷದಲ್ಲಿ ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೇನೆ. 94ರಲ್ಲಿ ಶಿವಳ್ಳಿ ಅಂತ ಹೇಳುವ ಪಂಚಾಯತಿಗೆ ನಗರಸಭೆ ಆಗಿದೆ, ಅದರ ಸ್ಥಾನೀಯ ಸಮಿತಿಯ ಅಧ್ಯಕ್ಷನಾಗಿ BJPದ್ದು. 97ರಲ್ಲಿ BJP Yuva ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ, 99ರಲ್ಲಿ BJP Yuva Morcha ಜಿಲ್ಲಾಧ್ಯಕ್ಷನಾಗಿ, 2002ರಲ್ಲಿ BJPಯ ಪೇರೆಂಟ್ ಬಾಡಿಯ ಜಿಲ್ಲಾಧ್ಯಕ್ಷನಾಗಿ ಅತ್ಯಂತ ಸಣ್ಣ ವಯಸ್ಸಿನಲ್ಲೇ ನನಗೆ ಡಾಕ್ಟರ್ VS ಆಚಾರ್ಯರ ಮಾರ್ಗದರ್ಶನದಲ್ಲಿ ಜವಾಬ್ದಾರಿಯನ್ನು ಕೊಟ್ಟು ನಾನು ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಉಡುಪಿ ಜಿಲ್ಲೆಯಲ್ಲಿ 5ರಲ್ಲಿ 4 ಸ್ಥಾನ BJP ತೆಗಿತು. ಅದರಲ್ಲಿ ನಾನು ಒಬ್ಬ ಗೆಲ್ಲುವ ಪರಿಸ್ಥಿತಿ ಬಂತು. ಆ 99ರಿಂದ ನಾನು ನನ್ನ ಬಿಸ್ನೆಸ್ಸನ್ನು ನನ್ನ ಇಂಟರ್ಫಿಯರೆನ್ಸ್ ಇಲ್ಲದೆ ನಡೆಯುವಂಥ ಪರಿಸ್ಥಿತಿಯನ್ನು ಮಾಡಿಕೊಂಡು ನಾನು ಪೂರ್ಣಾವಧಿಯಾಗಿ ಪೂರ್ತಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಉಡುಪಿಯ ಅಭಿವೃದ್ಧಿಯನ್ನು ನಮ್ಮ ಪದವೀಧರ ಮತದಾರ ಬಂಧುಗಳು ಗಮನಿಸಬೇಕು, ವಿಶೇಷವಾಗಿ ಪತ್ರಕರ್ತ ಮಾಧ್ಯಮದವರು ಗಮನಿಸಬೇಕು ಅಂತ ನಾನು ಭಾವಿಸ್ತಾ ಇದ್ದೀನಿ. 2004ಕ್ಕೆ ನಾನು ಶಾಸಕನಾಗೋದಕ್ಕಿಂತ ಮೊದಲು ಉಡುಪಿ ಒಂದು ಕಂಜೆಷನ್ ಸಿಟಿ ಅಂತಿತ್ತು. ಒಂದೇ ಒಂದು ರಸ್ತೆ, ಮಧ್ಯದಲ್ಲಿ ಡಿವೈಡರ್ ಹಾಕಿ 4 ಲೇನ್ ಬರುವಂಥದ್ದಿರಲಿಲ್ಲ. ಉಡುಪಿಯ ಎಲ್ಲ ಪ್ರಮುಖ ರಸ್ತೆಗಳನ್ನು, ಅದರಲ್ಲಿ ವಿಶೇಷವಾಗಿ ಕಲ್ಸಂಕ ಮಣಿಪಾಲ್ ರಸ್ತೆ, ಅದೊಂದು ದಾಖಲೆ.
5 ಫೀಟ್ ರಸ್ತೆ ಅಗಲ ಮಾಡಲಿಕ್ಕಾಗಲ್ಲ ಅಂತ ಪ್ರತಿಭಟನೆ ಇದ್ದಂಥದ್ದು, ಬಿಡ್ತಾ ಇರಲಿಲ್ಲ ಅವರು. ಆದರೆ ಡಾಕ್ಟರ್ VS ಆಚಾರ್ಯರ ಮಾರ್ಗದರ್ಶನದಲ್ಲಿ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಅದನ್ನು 4 ಲೇನ್ ಮಾಡಿ ಇವತ್ತು ಪರ್ಕಳದವರೆಗೆ 100 ಫೀಟ್ ರಸ್ತೆ ಆಗಿರುವಂಥದ್ದು. ಮತ್ತು ಬ್ರಹ್ಮಾವರದಂಥ ಗ್ರಾಮೀಣ ಪ್ರದೇಶದಲ್ಲಿಯೂ, ಪ್ರಾಯಶಃ ರಾಜ್ಯದಲ್ಲಿ ಅಲ್ಲಿ ಇರಲಿಕ್ಕಿಲ್ಲ, ಗ್ರಾಮೀಣ ಪ್ರದೇಶದ ಬ್ರಹ್ಮಾವರದಿಂದ ಹೆಬ್ರಿ ಸಂಪರ್ಕ ಆಗುವ ರಸ್ತೆ ಈಗ 4 ಲೇನ್ ಆಗ್ತಾ ಇದೆ. ಅಂದರೆ ನಾನು ಇದನ್ನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೇನೆ ಅಂದರೆ, ನಾನೊಂದು ಆ್ಯಕ್ಟಿವ್ ಆಗಿ ಅಭಿವೃದ್ಧಿಯ ಪರವಾಗಿ ಕೆಲಸ ಮಾಡ್ತಾ ಇರುವಂಥದ್ದು. ಅದು ಕುಡಿಯುವ ನೀರಿನ ಯೋಜನೆಗಳು, ಕಿಂಡಿ ಅಣೆಕಟ್ಟುಗಳು. ವಿಶೇಷವಾಗಿ ನನ್ನ ಕಾಲದಲ್ಲಿ ಉಪ್ಪು ನೀರು ತಡೆಗಟ್ಟು, ನಮ್ಮಲ್ಲಿ ಸಮುದ್ರದಲ್ಲಿ ಉಪ್ಪು ನೀರು ಒಳಗೆ ಬಂದು ಉಪ್ಪು ನೀರು ಬಂದರೆ ಮತ್ತೆ ಬಾವಿ ಉಪ್ಪಾಗ್ತದೆ, ಕೃಷಿಗಾಗೋದಿಲ್ಲ. ಅದಕ್ಕೆ ನಾವು ನನ್ನ ಕಾಲದಲ್ಲಿ ವಿಶೇಷವಾದ ಉಪ್ಪು ನೀರು ತಡೆಗಟ್ಟುಗಳ ಕಾಮಗಾರಿಗಳು ಮಾಡಿ ಇವತ್ತು ಅಲ್ಲಿ ಜನಮನ್ನಣೆಯನ್ನು ನಾನು ಗಳಿಸಿದ್ದೇನೆ. ಇನ್ನು ಶಾಸಕರು, ಇದೆಲ್ಲ ಶಾಸಕರುಗಳು ಆ್ಯಕ್ಟಿವ್ ಇರುವಂಥವ್ರು ಮಾಡುವಂಥದ್ದೇ. ಆದರೆ ವಿಶೇಷವಾದಂಥ ಕೆಲವು ಕಾರ್ಯಕ್ರಮಗಳನ್ನು ನಾನು ನನ್ನ ಕ್ಷೇತ್ರದಲ್ಲಿ ಮಾಡಿದ್ದೇನೆ. ಅದರಲ್ಲಿ ಭಾಳ ಪ್ರಮುಖವಾದಂಥದ್ದು, ಈ ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದಂಥದ್ದು ಕೇದಾರೋತ್ಥಾನ ಕೃಷಿ ಆಂದೋಲನ. ನಮ್ಮಲ್ಲಿ ಸುಮಾರು 1,500 ಎಕರೆ ಹಡಿಲು ಭೂಮಿಯನ್ನು ಕೃಷಿ ಭೂಮಿಯನ್ನಾಗಿ ಮಾಡಿ ಕೃಷಿ ಮಾಡ್ತಾ ಇದ್ದೇವೆ. ಈಗ ಹಡಿಲು ಅಂದರೆ ನಿಮ್ಮಲ್ಲಿ ಬೀಳು ಅಂತ ಹೇಳ್ತಾರೆ, ಬೀಳು ಬಿಟ್ಟದ್ದು ಅಂದರೆ ಗದ್ದೆ ಆಗಿರ್ತದೆ, ಅದು ಭತ್ತದ ಗದ್ದೆ ಆಗಿರ್ತದೆ. ಆದರೆ ರೈತರು ಬೇರೆ ಬೇರೆ ಕಾರಣಕ್ಕೋಸ್ಕರ, ನಮ್ಮ ಜಿಲ್ಲೆಯಲ್ಲಿ ಕಾರ್ಮಿಕರ ಸಮಸ್ಯೆ, ಮತ್ತು ಅದು ಲಾಭದಾಯಕ ಇಲ್ಲ, ಈ ಕಾರಣ ಕಾಡು ಪ್ರಾಣಿಗಳ ಹಾವಳಿ, ಈ ಕಾರಣಕ್ಕೋಸ್ಕರ ಅದನ್ನು 30-40 ವರ್ಷದಿಂದ ಕೃಷಿ ಮಾಡದೆ ಹಾಗೆ ಬಿಟ್ಟಿತ್ತು. ಅಂದರೆ ಎಕರೆಗಟ್ಟಲೆ ನಿಮಗೆ ಏನು ಗದ್ದೆಗಳು ಒಂದು ಗದ್ದೆ ಆಚೆ ಈಚೆಯವ್ರು ಮಾಡಿದರೆ ಇನ್ನೊಬ್ರು ಮಾಡಲಿಕ್ಕಾಗಲ್ಲ. ನಾನು 2020ರಲ್ಲಿ ನಿಟ್ಟೂರು ಹೈಸ್ಕೂಲ್ನ ನಾನು ಎಜುಕೇಷನ್ ಸೊಸೈಟಿ ಅಧ್ಯಕ್ಷ. ಅದು 50ನೇ ವರ್ಷದ ಆಚರಣೆ. ನಿಟ್ಟೂರು ಹೈಸ್ಕೂಲ್ ಒಂದು ಒಳ್ಳೆ ಎಜುಕೇಷನ್ ಸೊಸೈಟಿ. ನಾವು ಸುವರ್ಣ ಸಂಭ್ರಮವನ್ನು ಆಚರಿಸುವ ಸಂದರ್ಭದಲ್ಲಿ ಕೋವಿಡ್ ಬಂತು, ನಮಗೆ ಆಚರಣೆ ಮಾಡಲಿಕ್ಕಾಗಲಿಲ್ಲ. ಆಗ ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಹಳೆ ವಿದ್ಯಾರ್ಥಿಗಳು ಒಂದು ಸಲಹೆ ಕೊಟ್ಟರು, ನಮ್ಮ ಶಾಲೆಯ ಸುತ್ತಮುತ್ತಲಿನ ಒಂದು ಹಡಿಲು ಭೂಮಿಯ ಕೃಷಿಯನ್ನು ಮಾಡೋಣ ಅಂತ. ಹಾಗೆ 50 ಎಕರೆ ನಾವು ಮಾಡಿದೆವು. ನಾನು ಗದ್ದೆಗಿಳಿದು ಒಂದು ಹೊಸ ಅನುಭವವನ್ನು ಪಡ್ಕೊಂಡೆ. ಸಣ್ಣದಲ್ಲಿ ಮಾಡಿದ್ದೆ, ಮತ್ತೆ ಇಲ್ಲ. ಸಾವಯವ ಮಾಡುವ ಅಂತ ನಿಶ್ಚಯ ಮಾಡಿ ಸಾವಯವ ಮಾಡಿದ್ದು.